ನೀವೇನಾದರೂ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬಳಲ್ತಾ ಇದ್ರೆ, ಅಂದರೆ ತುಂಬ ಟೈಮಿಂದ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬಳಲ್ತಾ ಇದ್ರು ಕೂಡ, ಅದಕ್ಕೆ ಎಷ್ಟೇ ಮೆಡಿಸಿನ್ ಮಾಡಿದರೂ ಗುಣ ಆಗಿಲ್ಲ ಅಂತ ಹೇಳಿದ್ರು ಕೂಡ, ನಾನು ಹೇಳಿರುವಂಥ ಈ ಮನೆ ಮದ್ದು, ಅದು ತುಂಬ ಸಿಂಪಲ್ ಆಗಿರುವಂತಹ ಮನೆ ಮದ್ದು, ಇದನ್ನು ನೀವು ಉಪಯೋಗಿಸಿದರೆ ಕೇವಲ ಒಂದು ತಿಂಗಳೊಳಗಡೆ ನಿಮ್ಮ ಸಮಸ್ಯೆ ಸಂಪೂರ್ಣವಾಗಿ ಪರಿಹಾರ ಆಗ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಸಾಮಾನ್ಯವಾಗಿ ಈ ಗ್ಯಾಸ್ಟ್ರಿಕ್ ಮತ್ತು ಅಸಿಡಿಟಿ ಸಮಸ್ಯೆ ಇದು ಬಹಳಷ್ಟು ಜನರಿಗೆ ಇತ್ತೀಚಿನ ದಿನಗಳಲ್ಲಿ ಕಾಡ್ತಾ ಇರ್ತದೆ. ಅದಕ್ಕೆ ಕಾರಣ ಏನು ಅಂತ ಹೇಳಿದರೆ, ನಾವು ತಿನ್ನುವ ಫುಡ್ ಇರ್ಬೋದು ಅಥವಾ ತಿನ್ನುವ ಟೈಮಿಂಗ್. ಅಂದರೆ ನಾವು ಏನು ಮಾಡ್ತೇವೆ ಅಂದರೆ ಸಮಯಕ್ಕೆ ಸರಿಯಾಗಿ ತಿನ್ನೋದಿಲ್ಲ, ಅಥವಾ ಏನನ್ನು ತಿನ್ನಬೇಕು ಅದನ್ನ ಬಿಟ್ಟು ಬೇಡದಿದ್ದನ್ನೆಲ್ಲ ತಿಂದುಬಿಡ್ತೇವೆ. ಇದರಿಂದಾಗಿ ಕೂಡ ಗ್ಯಾಸ್ಟ್ರಿಕ್ ಮತ್ತು ಈ ಒಂದು ಆ್ಯಸಿಡಿಟಿ ಸಮಸ್ಯೆ ಉಂಟಾಗ್ತದೆ. ಇದಕ್ಕೆ ಏನು ಮಾಡ್ತಾರೆ, ಹಲವಾರು ಜನ ಮೆಡಿಕಲ್ ಶಾಪ್ಗಳಿಗೆ ಹೋಗಿ ಬೇರೆ ಬೇರೆ ಮೆಡಿಸಿನ್ಸ್ನ ತಗೊಳ್ತಾ ಇರ್ತಾರೆ. ಇದರಿಂದಾಗಿ ಸಮಸ್ಯೆ ಕಮ್ಮಿ ಆಗೋದ್ರ ಬದಲಿಗೆ ಮತ್ತು ಜಾಸ್ತಿ ಆಗ್ತಾನೆ ಹೋಗ್ತದೆ. ಅಂದರೆ ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಇಲ್ಲ ಅಂತಲೇ ಹೇಳ್ಬೋದು. ಅದಕ್ಕೆ ಬದಲಾಗಿ ಅಂದರೆ ಈ ಮೆಡಿಸಿನ್ ತೊಗೊಳೋದಕ್ಕೆ ಬದಲಾಗಿ ನೀವು ಮನೆಯಲ್ಲೇ ಒಂದು ಅದ್ಭುತವಾದಂತಹ ಮನೆ ಮದ್ದು ಮಾಡ್ಕೊಳ್ಳೋದು ಹೇಗೆ ಅಂತೇಳಿ ಹೇಳ್ತೇನೆ. ಇದು ಮಾಡಲಿಕ್ಕೆ ತುಂಬ ಸುಲಭ ಮತ್ತು ತುಂಬ ಎಫೆಕ್ಟಿವ್ ಆಗಿರುವಂಥದ್ದು. ನಿಮ್ಗೆ ಎಷ್ಟೇ ಸಮಯದಿಂದ ಈ ಸಮಸ್ಯೆ ಇದ್ದರೂ ಕೂಡ ತಕ್ಷಣ ಪರಿಹಾರ ಇದರಲ್ಲಿ ನಿಮ್ಗೆ ಸಿಗ್ತದೆ. ನಿಮ್ಗೆ ತುಂಬ ಉಪಯುಕ್ತವಾಗುವಂಥ ವಿಡಿಯೋ ಸಂಪೂರ್ಣವಾಗಿ ನೋಡಿ, ಟ್ರೈ ಮಾಡಿ. ಈ ಮನೆ ಮದ್ದು ಮಾಡಲಿಕ್ಕೆ ನಮ್ಗೆ ಬೇಕಿರೋ ಕೇವಲ ಒಂದೇ ಒಂದು ಇಂಗ್ರೀಡಿಯೆಂಟ್, ಅದೇನು ಅಂದರೆ ಜೀರಿಗೆ. ಜೀರಿಗೆ ಸಾಮಾನ್ಯವಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಇರುವಂಥದ್ದು, ಅಂದರೆ ಅವರ ಅಡುಗೆ ಮನೆಯಲ್ಲಿ ಇದ್ದೇ ಇರ್ತದೆ. ಸೊ ಈ ಜೀರಿಗೆನೇ ಉಪಯೋಗಿಸ್ಕೊಂಡು ನಾವು ಈ ಮನೆ ಮದ್ದನ್ನು ಮಾಡ್ಕೊಳ್ಳುವಂಥದ್ದು. ಒಂದು ಪಾತ್ರೆಗೆ ಒಂದು ಲೋಟದಷ್ಟು ನೀರನ್ನ ಹಾಕ್ಕೊಳ್ಳಿ. ನಂತರ ಇದಕ್ಕೆ ಒಂದು 2 ಚಮಚದಷ್ಟು ಈ ಜೀರಿಗೆನ ಹಾಕ್ಕೊಳ್ಬೇಕು. ನಂತರ ಇದನ್ನು ಸ್ಟೌವ್ನಲ್ಲಿಟ್ಟು ಹೆಚ್ಚು ಕಡಿಮೆ ಒಂದು 4 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಾವು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ನೀವು ಕುದಿಸ್ಕೊಳ್ಳಿ. ನಾನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಕುದಿಸ್ತಾ ಇದ್ದೇನೆ. ನೋಡಿ, ನಿಧಾನಕ್ಕೆ ಬಿಸಿ ಆಗ್ತಾಯಿದೆ. ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಕೊತಾರೆ, ಅಂದರೆ ಈ ಜೀರಿಗೆಯಲ್ಲಿರುವಂತಹ ಔಷಧಿ ಅಂಶ ಸಂಪೂರ್ಣವಾಗಿ ಬಿಡಬೇಕು, ಹಾಗಾಗಿ ಮಿಕ್ಸ್ ಮಾಡ್ಕೊತಾ ಇರಿ. ನಾನೊಂದು 3-4 ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೊಂಡಿದ್ದೇನೆ. ಇದನ್ನು ನೀರಿನ ಕಲರ್ ಕೂಡ ಚೇಂಜ್ ಆಗಿದೆ. ಈಗ ನಾವು ಇದನ್ನು ಬಂದ್ ಮಾಡ್ಬೋದು. ಬಂದ್ ಮಾಡಿ ಇದನ್ನ ಸ್ವಲ್ಪ ತಣ್ಣಗಾಗಲಿ ಬಿಡಬೇಕು. ನೋಡಿ, ಸ್ವಲ್ಪ ತಣ್ಣಗಾಗಿದೆ. ಈಗ ಇದನ್ನು ನಾವು ಸೋಸ್ಕೊಳ್ಬೇಕು. ಅಂದರೆ ನಮಗೆ ಕಾಳು ಬೇಕಿಲ್ಲ, ಖಾಲಿ ನೀರನ್ನ ಮಾತ್ರ ನಾವು ಸೋಸ್ಕೊಂಡು ತೊಗೊಳ್ಬೇಕು. ನೋಡಿ, ಮನೆ ಮದ್ದು ತಯಾರಾಗಿದೆ. ಇದನ್ನು ನಾನೊಂದು ಗ್ಲಾಸಿಗೆ ಸೋಸ್ಕೊಂಡಿದ್ದೇನೆ. ಇದನ್ನು ನೀವು ಏನು ಮಾಡಬೇಕು ಅಂದರೆ, ಪ್ರತಿದಿನ ರಾತ್ರಿ ನೀವು ಊಟ ಆದಮೇಲೆ ಇದನ್ನು ಒಂದು ಸಿಪ್ ಬೈ ಸಿಪ್ ಕುಡಿಬೇಕು. ಅಂದರೆ ಮೆಲ್ಲಗೆ ಕುಡಿತಾ ಬರಬೇಕು. ಇದನ್ನು ಪ್ರತಿದಿನ ಮಾಡ್ತಾ ಬನ್ನಿ, ಯಾಕಂದರೆ ನಿಮ್ಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ. ನಿಮ್ಮ ಜೀರ್ಣಕ್ರಿಯೆ ಕೂಡ ತುಂಬ ಚೆನ್ನಾಗಾಗ್ತದೆ. ಅದ್ರ ಜೊತೆಯಲ್ಲಿ ನಿಮಗೆ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಇರ್ಬೋದು ಅಥವಾ ಅಸಿಡಿಟಿ ಸಮಸ್ಯೆ ಇದು ಏನಿದ್ರೂ ಕೂಡ ಪರಿಹಾರ ಆಗುತ್ತೆ. ಕೆಲವರಿಗೆ ಏನಾಗುತ್ತೆ, ಒಂದೇ ದಿನದಲ್ಲಿ ಇದರದ್ದು ಎಫೆಕ್ಟ್ ಗೊತ್ತಾಗ್ತದೆ. ಇನ್ನು ಕೆಲವರಿಗೆ ಒಂದು ವಾರ ತೊಗೊಳ್ತದೆ, ಇನ್ನು ಕೆಲವರಿಗೆ ಒಂದು ತಿಂಗಳವರೆಗೂ ತೊಗೊಳ್ಬೋದು. ಬಟ್ ನೀವು ಇದನ್ನು ಕಂಟಿನ್ಯೂಸ್ ಮಾಡ್ತಾ ಬನ್ನಿ ಸಾಕು, ನಿಮ್ಗೆ ಖಂಡಿತವಾಗಿಯೂ ರಿಸಲ್ಟ್ ಸಿಕ್ಕೇ ಸಿಗ್ತದೆ. ಹಾಗಾಗಿ ಈ ಮೆಡಿಕಲ್ ಶಾಪ್ಗಳಿಂದ ಮೆಡಿಸಿನ್ಸ್ ತೊಗೊಂಡು ಬಂದು ತಿನ್ನೋದಕ್ಕೆ ಬದಲಾಗಿ ತುಂಬ ಸುಲಭವಾಗಿ ಮನೆಯಲ್ಲೇ ಈ ಒಂದು ಮನೆ ಮದ್ದು ಮಾಡಿಕೊಂಡು ನಿಮ್ಮ ಸಮಸ್ಯೆ ಏನಿದ್ರೂ ಕೂಡ ಅದನ್ನು ನಿವಾರಣೆ ಮಾಡಿಕೊಳ್ಳಿ. ಸ್ನೇಹಿತರೆ, ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.